ಅಷ್ಟೇ ಅಲ್ಲ, ಅವರು ಕಾಲೇಜಿನ ಪ್ರಾಚಾರ್ಯರು. ಸಣ್ಣ ಈಶ್ವರ ಹಿರೇಮಲ್ಲೂರು ಈಶ್ವರನ್ ಆ ವಿಜ್ಞಾನ ಮಹಾವಿದ್ಯಾಲಯ ಹಿರೇಮಲ್ಲೂರು ಈಶ್ವರನವರು ಕೊಡುಗೆನೂ ಭಾಳ ಅಪಾರವಾಗದ. ಅವರು ಲಿಂಗೈಕ್ಯ ಆಗುವ ಕಾಲಕ್ಕೆ ಒಂದಿಷ್ಟು ಆಸ್ತಿ
ನಮ್ಮ ಮನೆಗೆ ನನಗೆ
ಒಂದಿಷ್ಟು ಆಸ್ತಿ ಗದಗ ಮಠಕ್ಕೆ ಬರೆದು ಹೋಗಿದ್ರು. ಅದನ್ನು ಗುರುಗಳು ಅದಕ್ಕೆ ಇನ್ನಿಷ್ಟು ಸೇರಿಸಿ ಅವ್ರು ಇನ್ನೂ ಕೊಟ್ಟಾರಲ್ಲ, ನಮ್ಮ ಮಠಕ್ಕೆ ಬಳಕೆ ಮಾಡ್ಕೋಬೇಕು ಅಂತ ಬಯಸಲಿಲ್ಲ. ಅವ್ರ ಹೆಸರು ಅಜರಾಮರವಾಗಿ ಈ ಹಿರೇಮಲ್ಲೂರು ಈಶ್ವರನ ಪದವಿ ಪೂರ್ವ ಮಹಾವಿದ್ಯಾಲಯ ಅಂತ ತೆಗೆದು ಬಹಳ ಧಾರವಾಡದಲ್ಲಿನೇ ಒಂದು ಅತ್ಯುತ್ತಮ ಕಾಲೇಜು ಹಿರೇಮಲ್ಲೂರು ಈಶ್ವರನ ಕಾಲೇಜ್ ಇದೆ. ಅದನ್ನು ಶಶಿಧರ್ ತೋಡ್ಕರ್ ಅವರು ಸಮರ್ಥವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ಅದರ ಪ್ರಾಚಾರ್ಯರಾಗಿ ರಾಜ್ಯದ ಜನನೇ ನೋಡುವಂಗ ಅವರು ಮಾಡಿದ್ದಾರೆ ಶಶಿಧರ್ ತೋಡ್ಕರ್ ಅವರು. ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಅಂಥ ಸಾಹಿತ್ಯದಲ್ಲಿ, ಶಿಕ್ಷಣದಲ್ಲಿ ಬಹಳ ಸೂಕ್ಷ್ಮ, ಬಹಳ ಸೂಕ್ಷ್ಮ ಅವರು ಅದಾರೆ. ಭಾಳ ಇನ್ನು ಮುಂದೆ ಅವ್ರು ಏನು ಮಾಡ್ಬೇಕು ಏನಿಲ್ಲ ಅಂತ ಭಾಳ ದೂರದೃಷ್ಟಿಯಿಂದ ಆಲೋಚನೆ ಮಾಡೋರು. ಅವರು ಪ್ರತಿ ವರ್ಷ ಒಂದು ಕ್ಯಾಲೆಂಡರ್ ಮಾಡ್ತಿದ್ರು, ನಮಗೆ ಕಳಿಸ್ತಿದ್ರು. ಆ ಕ್ಯಾಲೆಂಡರ್ ಅಂದರೆ ಇಡೀ ಕರ್ನಾಟಕದಲ್ಲಿ ಆ ರೀತಿ ಕ್ಯಾಲೆಂಡರ್ ಆಗಿರಬಾರ್ದು, ಒಂದು ಹೊಸ ನಮೂನೆ, ಒಂದು ಹೊಸ ಯಾರೂ ಮಾಡಲಾರ್ದಂಥ ಕಾರ್ಯ ಶಶಿಧರ್ ತೋಡ್ಕರ್ ಅವರು ಮಾಡಿದ್ದಾರೆ. ಅಂಥ ಶಶಿಧರ್ ತೋಡ್ಕರ್ ಅವರು ಕಲ್ಯಾಣದ ಉಳಿವು ಬಗ್ಗೆ ಬಹಳ ಚೆಂದಾಗಿ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಅದರ ಲೇಖಕರಾದಂಥ ನಮ್ಮ ವಿರೂಪಾಕ್ಷಪ್ಪ ಕೊರಗಲ್ ಅವರು ಸುಮಾರು 30ಕ್ಕೂ ಹೆಚ್ಚು ಗ್ರಂಥಗಳನ್ನು ಅವರು ರಚನೆ ಮಾಡಿದ್ದಾರೆ. ಅವ್ರ ವ್ಯಕ್ತಿತ್ವ ಹೆಂಗದ ನೋಡ್ರಿ. ಅವರು ನನಗೆ ಆಶ್ಚರ್ಯ ಇತ್ತು, ಬೆಳಗ್ಗೆ ಗೊತ್ತಾಯಿತು. ಅವರು ಗಣಿತದ ಪ್ರಾಧ್ಯಾಪಕರು. ಎತ್ತನ ಗಣಿತ, ಎತ್ತನ ಸಾಹಿತ್ಯ, ಒಂದಕ್ಕೊಂದು ಸಂಬಂಧ ಇಲ್ಲ, ಒಂದಕ್ಕೊಂದು ಬಹಳ ವಿರುದ್ಧ ದಿಕ್ಕಿನ ವಿಷಯಗಳು. ಆದರೆ ಗಣಿತದ ಪ್ರಾಧ್ಯಾಪಕರಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಅಭಿರುಚಿಯನ್ನು ಮಾಡಿ ಆ ಭಾಮಿನಿ ಷಟ್ಪದಿಯಲ್ಲಿ ಕಾವ್ಯವನ್ನು ಬರೆದಿದ್ದಾರೆ. ಭಾಮಿನಿ ಷಟ್ಪದಿಯಲ್ಲಿ ಕಾವ್ಯ ಬರೆದದ್ದು, ಅವರು ಪುರಾಣ ಬರೆದದ್ದು ನೋಡಿ ನನಗೆ ಆಶ್ಚರ್ಯ, ಆನಂದ ಆಯಿತು. ಅಂಥ ಕೋರ್ಗಲ್ ಅವರು ಕಲ್ಯಾಣದ ಉಳಿವು ಅವ್ರ ಗ್ರಂಥವನ್ನು ಬರೆದಿದ್ದಾರೆ. ಆ ಗ್ರಂಥವನ್ನು ಇವತ್ತು ಚನ್ನಬಸವ ಪಟ್ಟದೇವರ ಜಯಂತಿ ಇರುವುದರಿಂದ ಮತ್ತು ವಿಶೇಷವಾಗಿ ಬಿಡುಗಡೆ ಸಮಾರಂಭ ಇರುವುದರಿಂದ ಅದನ್ನು ಎಷ್ಟು? ಬೆಲೆ ಎಷ್ಟು?
ಅದನ್ನು ಅರ್ಧ ಬೆಲೆಗೆ ನಾವು ಕೊಡ್ತಾ ಇದ್ದೀವಿ. ನೀವೆಲ್ಲರೂ ಹೋಗುವಾಗ ಒಂದೊಂದು ಪ್ರತಿ ತಗೊಂಡು ಹೋಗಬೇಕು. ಅಲ್ಲಿ ಬುಕ್ ಸ್ಟಾಲ್ದಲ್ಲಿ ಇಟ್ಟಿರ್ತಾರೆ. ತಾವೆಲ್ಲ ಹೋಗುವಾಗ ಖಂಡಿತವಾಗಿಯೂ ಒಂದು ಪ್ರತಿ ತಗೊಂಡು ಜಾತ್ರೆಗೆ ಬಂದು, ಅಪ್ಪವ್ರ ಕಾರ್ಯಕ್ರಮಕ್ಕೆ ಬಂದು, ಬರೀ ಅದು ಖರೀದಿ ಮಾಡ್ದ, ಇದು ಖರೀದಿ ಮಾಡ್ದ ಆಗಬಾರ್ದು. ಪುಸ್ತಕ, ಗ್ರಂಥ, ವಿಭೂತಿ, ರುದ್ರಾಕ್ಷಿ, ಲಿಂಗ ಇವನ್ನು ನೀವು ತಗೊಂಡು ಹೋಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಅಂತ ಕೋರ್ಗಲ್ ಅವರು ಇಳಿ ವಯಸ್ಸಿನಲ್ಲಿನೂ ಅವರು ಭಾಳ ಆ್ಯಕ್ಟಿವ್ ಆಗಿ ಭಾಳ ಒಳ್ಳೆ ರೀತಿಯಿಂದ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಉತ್ಸಾಹಿಗಳದಾರೆ. ಅವರು ವಯಸ್ಸಾದ್ರೂ 80 ಮೇಲೆ ವಯಸ್ಸು ಅಂತ ಹೇಳಿದ್ರು ನನಗೆ. 80 ಮೇಲೆ ಅವರು ವಯಸ್ಸು ಅಂತ ಹೇಳಿದ್ರು. ಆದರೂ ಅಷ್ಟು ವಯಸ್ಸಾದ್ರೂ ಉತ್ಸಾಹ ಅದ ಅವರಲ್ಲಿ, ಭಾಳ ಉತ್ಸಾಹ ಅದ. ಜೀವನದಲ್ಲಿ ಯಾರು ಉತ್ಸಾಹಿಗಳು ಇರ್ತಾರಲ್ಲ, ಅವ್ರು ಏನಾದರೂ ಸಾಧಿಸ್ತಾರೆ. ಯಾರು ಉತ್ಸಾಹ ಇರಂಗಿಲ್ಲ, ಅವ್ರು ಏನೂ ಸಾಧಿಸಂಗಿಲ್ಲ.
ನನಗೆ ರಿಟೈರ್ಮೆಂಟ್ ಶಾಲೆಗೆ ಹಿಂಗೆ ಹೇಳ್ಯಾರ, ಭಾಳ ಉತ್ಸವ ಅದ ಟೀಚರಿಗೆ ಅಂತ.
ಅಂತ ಕೋರ್ಗಲ್ ಅವರು ಉತ್ಸಾಹಿಗಳು ಮತ್ತು ಶರಣ ಸಾಹಿತ್ಯದ ಪ್ರೇಮಿಗಳು ಅವರದಾರೆ.
ಇದ್ರಿಲ್ಲ ಶಾಲೆ ಹಚ್ಚಾಗ ಆಶ್ರಮದಾಗ ಕರ್ಸಿ ಹಚ್ಚೋದು
ಅಂಥ ಕೋರ್ಗಲ್ ಅವರು ಇವತ್ತ ಈ ಕಲ್ಯಾಣದ ಉಳಿವು ಬಗ್ಗೆ ಗ್ರಂಥವನ್ನು ಬರೆದಿದ್ದಕ್ಕೆ ಆ ಕೋರ್ಗಲ್ ವಿರೂಪಾಕ್ಷಪ್ಪ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಕೊಡಲಿ, ಇನ್ನೂ ಹೆಚ್ಚಿನ ವಿಶೇಷವಾಗಿ ಶರಣ ಸಾಹಿತ್ಯ ಕುರಿತು ಅವರು ಹೆಚ್ಚೆಚ್ಚಿಗೆ ಬರೀಲಿ ಅಂತ ನಾನು ಅವರಲ್ಲಿ ಕೇಳಿಕೊಂಡು ಅವರಿಗೆ ಆಯುಷ್ಯ ಆರೋಗ್ಯ ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಗುರು ಬಸವಣ್ಣನವರಲ್ಲಿ ಪ್ರಾರ್ಥಿಸಿ, ಈಗ ಆ ಕಲ್ಯಾಣದ ಉಳಿವು ಗ್ರಂಥದ ಬಗ್ಗೆ ನೀವೆಲ್ಲ ಕೇಳಿದಿರಿ.
ಏನ ಮಾಡ್ಬೇಕಂತಾರ ಅವರು. ಅವ್ರ ಮಗಳು ಮಾಡ್ಬಿಡೋದು. ಇನ್ನ ಬಿ ಹಚ್ತೀವಲ್ಲ ಟೀಚರ್ ನೀವು ಒಂದಕ್ಕೆ ಹ್ಞೂ. ಮಗಳು ಬ್ಯಾಡ ಅಂತ ಬಿಡು.
ಇನ್ನೊಂದು ಗ್ರಂಥ ನಮ್ಮ ಚಿನ್ನದ ನಾಡಿನ ಶರಣರು ಡಾಕ್ಟರ್ ನಾಗರಾಜ್ ಹೀರಾ ಅವರು. ಡಾಕ್ಟರ್ ನಾಗರಾಜ್ ಹೀರಾ ಅವ್ರ ಬಗ್ಗೆ ಭಾಲ್ಕಿ ಜನರಿಗೇನು ಅವ್ರು ಪರಿಚಯ ಮಾಡಿಕೊಡ್ಬೇಕಾಗಿಲ್ಲ. ಯಾಕೆಂದರೆ ಭಾಲ್ಕಿ ಮಠದಲ್ಲೇ ಪರಿಸರದಲ್ಲೇ ಅವರು ಇದ್ದವರು, ಇಲ್ಲೇ ಅವರು ಸರ್ಕಾರಿ ಸೇವೆಯಲ್ಲಿದ್ದವರು. ಮೊದಲು ನಮ್ಮ ಗುರುಕುಲದಲ್ಲಿ ಕನ್ನಡ ವಿಷಯ ಕಲಿಸುವಂಥ ಶಿಕ್ಷಕರಾಗಿದ್ದರು. ಅವ್ರ ಮನೆಯವರು ರೇಣುಕಾ ಇಂಗ್ಲೀಷ್ ಕಲಿಸ್ತಿದ್ರು ಮಕ್ಕಳಿಗೆ. ಸುಮಾರು ವರ್ಷಗಳಿಂದ ನಮ್ಮ ಸಂಸ್ಥೆಯಲ್ಲಿ ಸೇವೆ ಮಾಡಿ ಇವತ್ತು ಅವರು ಸರ್ಕಾರಿ ಹುದ್ದೆಯನ್ನು ತಗೊಂಡು ಪ್ರಾಚಾರ್ಯರಾಗಿ, ಪ್ರಾಧ್ಯಾಪಕರಾಗಿ, ಅಷ್ಟೇ ಅಲ್ಲ, ಮತ್ತು PhD ಪದವಿಯನ್ನು ಮಾಡಿಕೊಂಡು ಆ PhD ಗ್ರಂಥ ಇಲ್ಲಿದ್ದಾಗೆ ನಾವು ಪ್ರಿಂಟ್ ಮಾಡ್ತೀವಿ ಅಂತ ಅಂದಿದ್ವಿ ಅವರಿಗೆ. ಅದು ಸಮಯ ಬರಲಿ ಅಂದ್ರು ಅವರು. ಅದಕ್ಕೆ ಈಗ ಚಿನ್ನನಾಡಿನ ಶರಣರು ಅಂತ ನಮ್ಮ ಮಠದ ಪ್ರಕಾಶನದಿಂದ ಅದನ್ನು ಬಿಡುಗಡೆ ಆಗ್ತಾ ಇದೆ. ಅದರ ಪರಿಚಯವನ್ನು ಹಂಪಿ ವಿಶ್ವವಿದ್ಯಾಲಯದ ಕೆ. ರವೀಂದ್ರನಾಥ್ ಅವರು ಮಾಡಿಕೊಡ್ತಾ ಇದ್ದಾರೆ. ಅಂಥ ಡಾಕ್ಟರ್ ನಾಗರಾಜ್ ಹೀರಾ ಅವರು ಬಸವ ತತ್ವ ನಿಷ್ಠಾವಂತರು. ನಮ್ಮ ಸತಿಪತಿಗಳು ನಮ್ಮಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಅವ್ರ ಸತಿಪತಿಗಳು ಒಂದಾಗಿ ಅವರು ಮುತ್ತು ಹವಳದಂಗೆ ಇಬ್ಬರು ಮಕ್ಕಳಿದ್ದಾರೆ. ಅಂಥ ಆ ದಂಪತಿಗಳು ಇವತ್ತ ಚಿನ್ನ ನಾಡಿನ ಶರಣರು ಅಂತ ಒಂದು ಬೃಹತ್ ಗ್ರಂಥ ಇದು, PhD ಗ್ರಂಥ. ಈ ಸಾಹಿತ್ಯದ ಆಸಕ್ತಿ ಇರೋರು ಈ ಗ್ರಂಥವನ್ನು ನೀವೆಲ್ಲ ತಗೋಬೇಕು. ಅಂತ ಚಿನ್ನದ ನಾಡಿನ ಶರಣರು ಅಂದ್ರೆ ಆ ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಶರಣರ ಬಗ್ಗೆ ವಿಶೇಷವಾಗಿ ಇದರಲ್ಲಿ ಮಾಹಿತಿ ಸಿಗ್ತದೆ. ಅದಕ್ಕೆ ತಾವೆಲ್ಲ ಅದನ್ನು ಅವಲೋಕನ ಮಾಡಬೇಕು ಅಂತ ನಾಗರಾಜ್ ಹೀರಾ ಅವರಿಗೂ ಅವರ ದಂಪತಿಗಳಿಗೂ, ಮತ್ತು ವಿಶೇಷವಾಗಿ ನಮ್ಮ ರವೀಂದ್ರನಾಥ್ ಅವರು ಬಹಳ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ವಿಶೇಷವಾಗಿ ಸೊಂಡೂರು ಮಠದ ಕೃತಿಗಳನ್ನು, ಒಳ್ಳೊಳ್ಳೆ ಕೃತಿಗಳು ಹೊರಗೆ ಬರಲಿಕ್ಕೆ ಕೆ. ರವೀಂದ್ರನಾಥ್ ಅವರೇ ಮುಖ್ಯ ಕಾರಣ. ಮತ್ತು ವಿಶೇಷವಾಗಿ ನಮ್ಮ ನಾಗರಾಜ್ ಹೀರಾ ಅವರು ಅವ್ರ ಬಗ್ಗೆ ಭಾಳ ಅಭಿಮಾನ ಉಳ್ಳವರು. ಅವ್ರು ಹೇಳಿದ್ರು, ಯಾರಿಗೆ ಕರೆಸ್ಬೇಕ್ರಿ ಅಂತ ಕೇಳ್ದ. ಅಪ್ಪರು, ನೀವು ಯಾರಿಗೂ ಕರೆಸ್ರಿ, ಯಾರಿಗೂ ಬಿಡ್ರಿ, ರವೀಂದ್ರನಾಥ್ ಒಬ್ಬರು ಕಂಪಲ್ಸರಿ ಬರ್ಬೇಕು ನೋಡ್ರಿ ಅಂತ ಹೇಳಿದ್ರು. ಅಷ್ಟು ಅವ್ರ ಮೇಲೆ ಪ್ರೀತಿ. ಅದಕ್ಕೆ ರವೀಂದ್ರನಾಥ್ ಅವರು ಚಿನ್ನದ ನಾಡಿನ ಶರಣರ ಬಗ್ಗೆ ಅವರು ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಇನ್ನೊಂದು ಈ ಸಂದರ್ಭದಲ್ಲಿ ಇನ್ನೊಂದು ಗ್ರಂಥ ಯಾವುದು ಅಂದರೆ ಗುರು ಚನ್ನ ಬಸವ ಅಂತ ತಿಳ್ಕೊಂಡು ನಮ್ಮ ಶೋಭಾ ಶ್ರೀಮಂತ್ ಬಸೆಟ್ಟಿಯವರು ಅದನ್ನು ಬರೆದಿದ್ದಾರೆ. ನಮ್ಮ ಶೋಭಾ ಶ್ರೀಮಂತ್ ಬಸೆಟ್ಟಿ ನಿಮಗೆ ಹಂಗಂದ ಕೂಡಲೇ ಗೊತ್ತಾಗ್ತದಿಲ್ಲ, ನಮ್ಮ ಪ್ರಕಾಶ್ ಖಂಡ್ರೆ ಅವರು ತಂಗಿಯವರು. ಹೋದ್ರೆ ಪ್ರಕಾಶ್? ಹಾಂ, ಅದಕ್ಕೆ ನಮ್ಮ ಪ್ರಕಾಶ್ ಖಂಡ್ರೆ ಅವರು ತಂಗಿ ಶೋಭಾ ಅವರು, ಅವರು ಬಹಳ ಒಳ್ಳೆ ರೀತಿಯಿಂದ ತಮ್ಮ ಭಾವಪೂರ್ಣವಾಗಿ ಅವರು ತಮಗೆ ಅನಿಸಿಕೆಯನ್ನು, ಗುರುಗಳ ಆಶೀರ್ವಾದದ ಶಕ್ತಿ ಏನದ ಅಂತ ತಿಳ್ಕೊಂಡು ಇದರಲ್ಲಿ ಭಾಷೆಗಿಂತಲೂ ಸಾಹಿತ್ಯದಿಗಿಂತಲೂ ಭಾವಪೂರ್ಣವಾದಂಥ ಬರಹ ಇದರಲ್ಲಿ ಅಡಗಿದೆ. ಅದಕ್ಕೆ ಗುರು ಚನ್ನ ಬಸವ ಅಂತ ತಿಳ್ಕೊಂಡು ಈ ಗ್ರಂಥದ ಹೆಸರು. ಇದನ್ನು ಬಹಳ ಅತ್ಯುತ್ತಮವಾಗಿ ಪ್ರಕಟಣೆಗೊಂಡದ. ಅದಕ್ಕೆ ಅಂಥ ಇದಕ್ಕೆ ಆ ವೀರಣ್ಣ ಕುಂಬಾರವರು DTP ಮತ್ತು ಅದಕ್ಕೆಲ್ಲ ತಿದ್ದುಪಡಿ ಮಾಡಿ ಅದಕ್ಕೆ ಸಹಾಯ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇದನ್ನು ನಮ್ಮ ಮಠದಿಂದಲೇ ಇದನ್ನು ಪ್ರಕಾಶನಗೊಂಡಿದೆ. ಈ ಮೂರು ಗ್ರಂಥಗಳನ್ನು ಇವತ್ತ ಇಲ್ಲಿ ಬಿಡುಗಡೆಗೊಳ್ತಾ ಇದ್ದಾವೆ.
ಫೋನ್ ಬಿ.
ಹಚ್ಚಿರು ತಂದು ಕೊಡ್ರಿ ನಾ
ಇನ್ನೊಂದು ಗ್ರಂಥ ಸಂಗಮೇಶ್ ಎನ್ ಜವಾದಿಯವರು ಕಾಯಕ ಯೋಗಿಗಳು ಅಂತ ತಿಳ್ಕೊಂಡು ಒಂದು ಗ್ರಂಥ. ಇಲ್ಲಿ ಕಾಯಕ ಯೋಗಿಗಳ ಬಗ್ಗೆ ಇದರಲ್ಲಿ ಅನೇಕ ಪರಿಚಯ ಇದೆ. ಈ ಸಂಗಮೇಶ್ ಜವಾದಿ ಅಂದ್ರೆ ಅವರು ಬಸವ ತತ್ವದ ನಿಷ್ಠಾವಂತ ಪ್ರಸಾರಕರು. ಚಿಟಗುಪ್ಪ ಭಾಗದಲ್ಲಿ ವಿಶೇಷವಾಗಿ ಅವರು ಬಸವಣ್ಣವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಇಂಥ ಅನೇಕ ಗ್ರಂಥಗಳನ್ನು ಅವರು ಇಲ್ಲಿ ಈ ಗ್ರಂಥದಲ್ಲಿ ಬರೆದಿದ್ದಾರೆ. ಸುಮಾರು 23 ವ್ಯಕ್ತಿಗಳ ಬಗ್ಗೆ, ಮಹಾಪುರುಷರ ಬಗ್ಗೆ, ಶರಣರ ಬಗ್ಗೆ ಅವರು ಪರಿಚಯನ ಮಾಡಿದ್ದಾರೆ. ಈ ಗ್ರಂಥಗಳೆಲ್ಲ ಬಿಡುಗಡೆ ಆಗಿದ್ದಾವೆ. ಇಲ್ಲಿ ಒಳ್ಳೆಯ ಸಾಹಿತಿಗಳು, ವಿಶೇಷವಾಗಿ ಬಸವತತ್ವ ಶರಣತತ್ವದ ಕಳಕಳಿ ಉಳ್ಳವರು, ಬಸವಪಥ ಮತ್ತು ಮಹಾಮನೆ ಅನೇಕ ಲೇಖನಗಳನ್ನು ಬರಿತಾ ಇರ್ತಾರೆ ಪತ್ರಿಕೆಗಳಲ್ಲಿ. ಅಂತ ಸಂಗಮೇಶ್ ಜವಾದಿಯವರಿಗೂ ಶುಭ ಹಾರೈಸಿ, ಇನ್ನು ಕೊನೆಯ ಒಂದು ಮಾತು, ಪ್ರತಿ ವರ್ಷ ನಾವು ಚನ್ನಬಸವ ಪಟ್ಟದೇವರ ಕಾಯಕ ಪ್ರಶಸ್ತಿ ಅಂತ ಕೊಡ್ತೀವಿ. ಈ ವರ್ಷ ಯಾರಿಗೆ ಕೊಡಬೇಕು ಅಂತ ನಾವೆಲ್ಲರೂ ಕುಂತು ಆಲೋಚನೆ ಮಾಡಿದಾಗ, ಇವತ್ತ ಬೀದರ್ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಹಿಳೆಯರಲ್ಲಿ ನಮ್ಮ ಗುರಮ್ಮ ಸಿದ್ದಾರೆಡ್ಡಿಯವ್ರದ್ದು ಹೆಸರು ಎದ್ದು ಕಾಣ್ತಾ ಇದೆ. ಒಂದು ಬೃಹತ್ ಸ್ಕೌಟ್ ಗೈಡ್ನಲ್ಲಿ ಅಷ್ಟೇ ಅಲ್ಲ, ಸಾಮಾಜಿಕ ರಂಗದಲ್ಲಿ, ಮಹಿಳಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಅವ್ರ ಕೊಡುಗೆ ಇದೆ. ಮತ್ತು ಅವರು ಮೆಡಿಕಲ್ ಓದಂಥ ಮಕ್ಕಳಿಗೆ ಪ್ರೋತ್ಸಾಹ ಅಷ್ಟೇ ಅಲ್ಲ, ಅನೇಕರಿಗೆ ಅವ್ರ ಮಕ್ಕಳು ಅಷ್ಟೇ ದಾಸೋಹ ಭಾವದಿಂದ ಸೇವೆ ಮಾಡ್ತಾ ಇದ್ದಾರೆ. ಮೊನ್ನೊಂದು ಒಬ್ಬರು ಬಡ ಒಬ್ಬ ತಾಯಿ ಕಣ್ಣಿನ ಆಪ್ರೇಷನ್ ಇತ್ತು, ಅವರಿಗೆ ಫೋನ್ ಮಾಡಿದ ಕೂಡಲೇ ಕಳಿಸ್ರಪ್ಪ ಅಂತ ತಿಳ್ಕೊಂಡು ಆಗಿಂದಾಗ ವ್ಯವಸ್ಥೆ ಮಾಡಿದರು. ಇಂಥ ಜನಪರ ಕಾರ್ಯಗಳನ್ನು ಮಾಡುವಂಥ ಗುರಮ್ಮ ತಾಯಿ ಸಿದ್ದಾರೆಡ್ಡಿಯವರಿಗೆ ಈ ಪ್ರಶಸ್ತಿಯನ್ನು ಕೊಡಬೇಕು ಅನ್ನುವಂಥ ನಿರ್ಧಾರ ಆಯಿತು. ಈ ಪ್ರಶಸ್ತಿ ಎಂದಿನಿಂದ ಪ್ರಾರಂಭ ಆಯಿತು ಅಂದ್ರೆ 1999ನೇ ಇಸ್ವಿದಾಗ ನಾವು 63 ದಿವಸ 2000 ಇಸ್ವಿಯಿಂದ ಇದು ಪ್ರಾರಂಭ ಆಗ್ಯದ. ನಾವು ಅವತ್ತು 63 ದಿವಸ ಅನುಷ್ಠಾನ ಕುಂತಾಗ ಅದ್ರ ಮುಕ್ತಾಯ ಸಮಾರಂಭಕ್ಕೆ ನಮ್ಮ ಹೆಸರಲ್ಲಿ ಇಡ್ತಾ ಅಂತ DK ಅವರಂದರು. ನಮ್ಮ ಹೆಸರಲ್ಲಿ ಬೇಡ, ಗುರುಗಳ ಹೆಸರಲ್ಲೇ ಸಾಕು, ನಾವು ಗುರುಗಳ ಹೊಟ್ಟೆಗೆ ನಾವು ಇದ್ದೀವಿ ಅಂತ ತಿಳ್ಕೊಂಡು, ನನ್ನ ಹೆಸರು ಬೇಡ ಅಂತ ತಿಳ್ಕೊಂಡು ಚನ್ನಬಸವ ಪಟ್ಟದೇವ್ರ ಕಾಯಕ ಪ್ರಶಸ್ತಿ ಅಂತ ಅದು ಪ್ರಾರಂಭ ಮಾಡಿದ್ವಿ. ಅವತ್ತಿನಿಂದಲೂ ಆ ಪ್ರಶಸ್ತಿ ಸುಮಾರು 24 ವರ್ಷ ಆಯಿತು. ಮುಂದಿನ ವರ್ಷ ಬೆಳ್ಳಿ ಹಬ್ಬ ಇದ್ದಂಗೆ ಇರ್ತದೆ. ಅದಕ್ಕೆ 24 ವರ್ಷ ಈ ಪ್ರಶಸ್ತಿ ಒಬ್ಬೊಬ್ಬರಿಗೆ ಕೊಡ್ತಾ ಬಂದೀವಿ. ಈ ಪ್ರಶಸ್ತಿ ದಾಸೋಹ ಅವರೇ ನೋಡ್ಕೋತಾರೆ. ಅದಕ್ಕೆ ಇವತ್ತ ನಮ್ಮ ಈ ಪ್ರಶಸ್ತಿಯನ್ನು ಮತ್ತು ಅಪ್ಪವರ ಆತ್ಮೀಯ ಶಿಷ್ಯರಲ್ಲಿ, ಅಪ್ಪವರ ಆತ್ಮೀಯ ಒಡನಾಟದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಆತ್ಮೀಯವಾಗಿ ಭಕ್ತಿ, ಶ್ರದ್ಧೆ, ಗೌರವ ಉಳ್ಳಂಥ ಆ ತಾಯಿ ಅಂದ್ರೆ ಗುರಮ್ಮ ಸಿದ್ದಾರೆಡ್ಡಿ ತಾಯಿಯವರು ಅಂತ ನಾನು ಬಹಳ ಖುಷಿಯಾಗಿ ಅವರ ಅನುಭವ ಮಂಟಪ ಕಾರ್ಯದಲ್ಲಿರ್ಬೋದು, ಅಪ್ಪವ್ರ ಕಾರ್ಯಕ್ಕೆಲ್ಲನೂ ಬೆಂಬಲವಾಗಿ ಕೊಟ್ಟು ಆ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅಂಥ ಗುರಮ್ಮ ತಾಯಿ ಸಿದ್ದಾರೆಡ್ಡಿಯವರು ಇವತ್ತ ಆ ಪುಣ್ಯದಿಂದಲೇ ಇವತ್ತು ಅವ್ರ ಮಕ್ಕಳು ಬಹಳ ದೊಡ್ಡ ವ್ಯಕ್ತಿಗಳಾಗಿ ನಾಡಿನಲ್ಲಿನೇ ಅವರು ತಮ್ಮ ಹೆಸರನ್ನು ಮಾಡಿದ್ದಾರೆ. ಅಂಥ ಗುರಮ್ಮ ತಾಯಿ ಸಿದ್ದಾರೆಡ್ಡಿಯವರಿಗೆ ಈ ಪ್ರಶಸ್ತಿಯನ್ನು ಪ್ರದಾನ ಆಗ್ತದೆ. ಈ ಇಷ್ಟು ಕಾರ್ಯಕ್ರಮವನ್ನು ಇಲ್ಲಿ ನಡೀತದೆ. ಅದಕ್ಕೆ ತಾವೆಲ್ಲರೂ
ಇದು ಮಾಡಿ ಕೊಡ್ತೀರಿ.
ಈ ಇವತ್ತ ಇಲ್ಲಿ ಇನ್ನೊಂದು ಮಾತು, ನಮ್ಮದೊಂದು ಮಠ ಈ ತೆಲಂಗಾಣದಾಗ ತಡಿ ಇಪ್ಪರ್ಗದಲ್ಲಿ ಒಂದಿದೆ.
ಅವ್ರು ಹಾಕ್ತಾರೆ.
ಆ ತಡಿ ಇಪ್ಪರ್ಗದಲ್ಲಿ ಮೊನ್ನೆ ಮೊನ್ನೆ ಅಲ್ಲಿ ಶೇಷರಾವ್ ಮಹಾರಾಜರಂತ ಲಿಂಗೈಕ್ಯಾದರು. ಅವರು ಅಲ್ಲೆಲ್ಲ ನೋಡ್ಕೋತಿದ್ರು. ಅದಕ್ಕೆ ಶೇಷರಾವ್ ಮಹಾರಾಜರು ಅವರು ಅಂತ್ಯ ಸಂಸ್ಕಾರ ಸಮಯದಲ್ಲಿ ಅನೇಕರು ಅವರ ಆರೋಗ್ಯದಲ್ಲಿ ಪ್ರತಿಯೊಂದು ಕಾರ್ಯದಲ್ಲಿ ನೋಡಿಕೊಂಡವರು, ನಮ್ಮ ಸೇವಾ ಮಾಡಿದವರು. ಇವತ್ತು ಸೇವೆನೇ ನಿಜವಾದ. ಯಾರು ಬಸವಣ್ಣವ್ರು ಎದಕ್ಕೆ ಮೆಚ್ತಾರೆ ಅಂದ್ರೆ ಕಷ್ಟದಲ್ಲಿದ್ದಾಗ, ನೋವಿನಲ್ಲಿದ್ದಾಗ, ಮತ್ತು ತೊಂದರೆಯಲ್ಲಿದ್ದಾಗ ಯಾರು ಹಸ್ತ ಹಸ್ತಾರಲ್ಲ, ಯಾರು ಸಹಾಯ ಮಾಡ್ತಾರಲ್ಲ, ಅದು ನಿಜವಾದ ಬಸವಣ್ಣನವರ ಆಶೀರ್ವಾದಕ್ಕೆ ಒಳಗಾಗ್ತಾರ, ಆ ಪರಮಾತ್ಮನ ಕರುಣೆಗೆ ಒಳಗಾಗ್ತಾರ. ಅಂಥ ನಂದಕುಮಾರ್ ದಾಶೆಟ್ವಾರ್, ಚಿನ್ನದ ವ್ಯಾಪಾರಿಗಳಿದಾರೆ ಅವರು, ಮಲ್ಲಿಕಾರ್ಜುನ್ ರಗಟೆ ದೆಗ್ಲೂರು, ಅಶೋಕ್ ಜುಬ್ರೆ ದೆಗ್ಲೂರು, ಈ ಮೂರು ವ್ಯಕ್ತಿಗಳು ಅವರು ಬಹಳ ಆತ್ಮೀಯವಾಗಿ ಸೇವೆ ಮಾಡಿದರು. ಅವರು ಕಷ್ಟದಲ್ಲಿ, ಸುಖದಲ್ಲಿ, ನೋವಿನಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ಆ ಮಠ ನಮ್ಮವರೇ ಆದಂಥ ಬಸವಲಿಂಗ ದೇವರು, ನಾವು ಪ್ರತಿ ತಿಂಗಳ ಯಾವಾಗ ನಾವು ಹೋಗ್ತೀವಿ, ಯಾವಾಗ ಗುರುಬಸವ ಪಟ್ಟದೇವ್ರು ಹೋಗ್ತಾರೆ, ಯಾವಾಗ ಬಸವಲಿಂಗ ದೇವರು ಹೋಗ್ತಾರೆ, ನಾವೆಲ್ಲರೂ ಹೋಗಿ ಆ ಮಠವನ್ನು ನೋಡ್ಕೋತಾ ಇದ್ದೀವಿ. ಈಗ ಆ ಮೂವರಿಗೂ ಇಲ್ಲಿ ಗೌರವವನ್ನು, ಸನ್ಮಾನವನ್ನು ಆಗ್ತದೆ.
ಯಾವ ಮಠ ಅದು?
ಈ ಇಷ್ಟು ಕಾರ್ಯಕ್ರಮಗಳನ್ನು ಇವತ್ತು ಇಲ್ಲಿ ನಡೀತಾ ಇದ್ದಾವೆ.
ಆ ಮಠ ನೋಡ್ತಾರಂತ.
ಈ ಎಲ್ಲ ಕಾರ್ಯಕ್ರಮಕ್ಕೆ ಪುಸ್ತಕ ಪ್ರೀತಿಯುಳ್ಳಂಥ ನಮ್ಮ ಸೊಂಡೂರು ಅಪ್ಪಗಳು ಇದಕ್ಕೆ ಸನ್ನಿಧಾನ ವಹಿಸಿದ್ದಾರೆ. ಅದಕ್ಕೆ ಅವ್ರಿಗಿಂತ ಮುಂಚೆನೇ ನಾನು ಮಾತಾಡಿ ಆ ಕೊನೆಗೆ ಅವರ ಆಶೀರ್ವಚನವನ್ನು ತಾವು ಕೇಳಬೇಕು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಾಬು ವಾಲಿಯವರು, ಶಕುಂತಲಾ ತಾಯಿ ಬಿಲ್ದಾಳೆಯವರು, ಎಲ್ಲ ಅವ್ರ ಬಳಗ ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಶರಣಾರ್ಥಿಯನ್ನು ಹೇಳಿ.
ಮತ್ತು ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ, ಈಗ ಈ ಕಾರ್ಯಕ್ರಮದ ಮುಂದಿನ ಕಾರ್ಯಕ್ರಮ ನಡೀತವೆ. ತಾವೆಲ್ಲ ಸ್ವಲ್ಪ ಶಾಂತತೆ, ಗಂಭೀರವಾಗಿ ಕಾರ್ಯಕ್ರಮ ನಡೆಸಿಕೊಡ್ಬೇಕು ಅಂತ ಕೇಳಿಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಮಾರಂಭದ.